ಅಪ್ಪಿ ನೀ ಅವ್- ಅಪ್ಪಿ ನೀ ಅವಂಗ್ ತೋರ್ಸಿ ಅದಕ್ಕ ಅವ ಹೊಡ್ಯಾತನ. ಇವ್ರಿಗೆ ಯಾರಿಗೆ ತೋರ್ಸಿಲ್ ನೀ. ಮನಸ್ಸು ಮನಸ್ಸು ಮನಸ್ಸು.
ಲೇ ಲೇ ಇನ್ ಬಾ ಇಲ್ಲಿ.
ಅಣ್ಣ ನಮ್ಮನ್ ನೋಡಕ್ ಎಟ್ ಮಂದಿ ಬಂದಿರಪ್ಪ?
ಆ ಬಾ ಇಲ್ಲಿ. ಇಲ್ಲ ಬಾ, ನಮ್ಮ ಹೆಣ್ಮಕ್ಳು ಅದಾರ ಬಾ ನಮ್ಮನ್ನ ನೋಡಕ್. ಎಲ್ಲ ನೋಡ, ಏ ಲೈಟ್ ಹೊಳಸ್.
ಏ ಏ ಏ ಏ ಏ ಅವಿ ಬಾ ಬಾ
ಎದಕ್ಕ ನಾ ನಮ್ಮನ್ನ ನೋಡಕ್ ಬಂದ್ ಮಂದಿ ಎಲ್ಲೈತಿ?
ಕೇಳ್ಬೇಕಾರ. ಏ ಯವ್ವ ಇಕ್ಕಿ ನೋಡಕ್ ಬಂದಾರ ಕ್ಯಾಕಿ ಹೊಡ್ರಿ, ಚಪ್ಪಾಳಿ ಹೊಡ್ರಿ.
ಹ್ಞೂ ಹೊಡ್ರಿ ಬೇ
ವಾಪರ ಹೊಡಿತಾರ ಕೇಳ.
ನೋಡಲ್ಲಿ.
ನಮ್ಮನ್ ನೋಡಕ್ ಬಂದಾರ ಚಪ್ಪಾಳಿ ಹೊಡ್ರಿ.
ಏ ನಾವ ಅಂದದ್ ಅವ ಅಂದದ್ ಚಪ್ಪಾಳೆ ಕ್ಯಾಕಿ ಹೊಡಿ ಅಂದನ. ಏ ಅಲ್ಲ ಅರ್ಥನ ಗೊತ್ತಿಲ್ಲ ಒಟ್ಟು ಚೀಲ.
ಅಪ್ಪಿ ನಮ್ಮ ಹೊಟ್ಯಾಗ ಪರಮಾತ್ಮ ಇದ್ದಾಗ ನಾವೆಲ್ಲ ಒಂದ ತರ ಇರ್ತೀವಿ ನಾವು. ಬೇದರು ನಮ್ಮರ, ಬೇಲಾರ್ದಾರು ನಮ್ಮರ. ಅವ್ರ ಚಪ್ಪಾಳಿ ಹೊಡಿಲಿಕ್ಕೂ ನಮ್ಮ ಮಂದಿನ, ಕ್ಯಾಕಿ ಹೊಡೆದ್ರು ನಮ್ಮ ಮಂದಿನ.
ಅದನ್ ಕುಡಿಯಕ್ ಕೊಡೋರ್ ನಾವ.
ಹ್ಮ್ ಏನು ತಿಂದಿವೇನಿ?
ಉಪ್ಪಿಟ್ಟ
ಎಟ್ಟು ಸ್ಲಿಮ್ ಅದೆಲ್ಲ ಅದಕ್ಕ ನಿನ್ನ
ನಮ್ಮ ಅಪ್ಪನ ಮನ್ಯಾನ ಕೂಳ್ ತಿಂದೀನಿ,
ಹೋಗಿ ಹೋಗಿ ಆ ರೂಮ್ ಕೊಟ್ರ ಅದು ಒಂದ ನಿನಗ್ ಸಾತಿಲ್ಲ. ಅದ್ರಾಗ ನಮ್ಮನ್ನು ತುಂಬ್ಯಾರ ಒಳಗ್ ಹೋಗಿ ಇವ್ರು ಕುರಿ ತುಂಬಿದಾಗ ಒಳಗ.
ನಮ್ಮ ಅಪ್ಪನ ಮನ್ಯಾನ ತಿಂದೀನಿ.
ನೀ ನಿಮ್ಮ ಅಪ್ಪನ ಮನೆ ತಿಂದ್ರೆ ಹಿಂಗಿರ್ತಿದ್ದಿಲ್ಲ ನೀ.
ಮತ್ತೆ
ಪುಗುಶೆಟ್ಟಿ ಅವನ ಮನೆ ಅಂತ ತಿಂದಿನಿ ಅಲ್ಲಿ ಅದ ನೋಡ. ಈಗ ಬಸರದಿ ಯಾರಿಗೆ?
ಇವತ್ ನಾ ಬಸರದೀನಿ. ಆಗ ಅನ್ಕೊಂಡಿಲ್ಲ.
ಅದ ಯಾರಿಗೆ?
ಯಾ ಶ್ರೀಶೈಲ್ ಮಾವ
ಕಾಕ ಬ್ಯಾಂಕ್ ಅವನಿ
ಹೋಗ ಅದ ಹೆಂಗ?
ಹತ್ತತ್ತು ವರ್ಷ ಪ್ರಯತ್ನ ಪಟ್ರು ಕೆಲಸ ಇಲ್ಲ, ಬರೀ ಎರಡ್ ತಾಸಿನಾಗ ಗದ್ಲ ಮಾಡಿಬಿಟ್ನು. ಹಾ ಬರೇ ಕಣ್ಣಾಗ ಕಟ್ಟಿ ಕಟ್ಟಿದೆ ಅಲ್ಲ ಬ್ಯಾಂಕ್ ಹೋಗ್ ಕಾಕ್ ನೀ. ಈಗ ನೀ ಬಸರದಿ ಯಾರಿಗೆ?
ನಾ ಬಸರದೀನಿ ಶ್ರೀಶೈಲಪ್ಪ ಕಾಕ
ಸಿಗೋ ನೋಡಿಲ್ಲ ಅಂದ್ರೆ ನಿನ್ನ ನನ್ನ ಕುಡೆ ತಗೊಂಡ್ಬಿಡ್ತ.
ಅನ್ಕೊ ಅಂದಿಲ್ಲ. ಮತ್ತಿಲ್ಲೇ ಇದು ಉಂಡಿ ಕರ್ಚಿಕಾಯಿ ಹೋಳ್ಗಿ ಇಟ್ಟೇ ಇಲ್ಲ.
ಈ ಕಾರ್ಯಕ್ರಮ ಮುಗಿದ ನಶಿನ್ಯಾಗ ಐದಕ್ಕೆ ಬಾ, ಮುಂಜಾನೆ ಎಲ್ಲ ಇಲ್ಲಿ ಇರ್ತಾವು. ಉಂಡಿಯನ್ನು ಕರ್ಚಿಕಾಯಿಯನ್ನ ಚಲೋ ಚಲೋ ಕಾಳು ಪಲ್ಯನೂ ಇರುತ್ತ.
ಮತ್ತಡಿ ಬಸ್ರಿ ಮುಂದ ಸೀರೆ ಕಾಣಕ್ ಬಂದಾಗ ಏನೇನ್ ಇಡ್ತಾರೆ ಹೇಳ?
ನಾ ಯಾರಿಗ್ ಗೊತ್ತು?
ಹುಂಚೆ ಹಣ್ಣು ಮಾವಿನ ಹಣ್ಣು ಎಲ್ಲ ಇರ್ಬೇಕು.
ಏ ಕಾಕ ಬೈಕ್ ಐತಿ ತಂದ್ ಕೊಡು ಅಮರ. ನೀ ಏನದಿ? ಅವ ಏನಂತನ ಗೊತ್ತನ? ಏನು ಮಾಡೋದಿಲ್ಲ ಮುದ್ಯಾವ, ಚಿಗೋ ಬರ್ಲಿಲ್ಲ ಅಂದ್ರ ಅದನ್ನ ತಗೊಂಡು ಹಾಕಿದ್ದಿ ಹಿಂದ, ಮುಂದೆ ಚಿಗ ಹೋದಾಳ ಹಿಂದ ತೊಗೊಂಡು ಹೋಗಕ್ ಕೆಲಸ ಆಗೋದಂತ. Thank you.
ಹಾ ಹಾ ನಾ ಬಸರದೀನಿ.
ಈಗ ನೀ ಬಸರದಿ ಯಾರಿಗೆ? ಏ ಯಾರಿಗೋಣ? ನೀವ್ ಯಾವಾಗ ನೋಡಿದ್ರಿ? ಹಾ
ಮತ್ ನಮ್ ತವ್ರ ಮನೇಲಿ ಬಂದಿರ್ತಾರಿ ಈಗ ಹಾಡ್ಬೇಡ.
ಯಾರೋ ಕಾಣೋದಿಲ್ಲ ತವ್ರ ಮನೆ ನಿನಗ ಎಲ್ಲ ಕತ್ಲ.
ಹಾ ಹಾ ನಮ್ ತಂಗಿ ಅವಿ ಹೂವಿನಾರ ನಂಗ.
ಹಾ ಹಾಕ್ಯದಾಳ.
ಹಾ
ಹಾ ನೀ ಕುಂದ್ರ ಮ್ಯಾಲ ಕುಂದ್ರಿ ಅವ ನಿಧಾನ.
ಹಾ
ಅದು ಮೊದಲ ಡಾಕ್ಟರ್ ಏನ್ ಹೇಳ್ಯಾರ ಹೇಳ?
ಹೇಳ.
ಶ್ರೀಶೈಲಪ್ಪ ಕಾಕ ಫಸ್ಟ್ ಟೈಮ್ ಐದುವರೆ ಕೂಸು ಹುಟ್ಟ್ಯಾವಂತ, ಐದುವರೆ ಐತಂತದ.
ಹಾ ಮಾಲಿ ಹಾಕ್ರಿ, ಅದೊಂದ್ ಹಾಕ ಇವ್ರು. ಏ ಕಾಕ ಬಾ ಇಲ್ಲಿ ನೀನು ಬಾ.
ಜೊತೆಗೆ ಜೊ
ಏಯ್ ಬರ್ತೇವ ಅಲ್ಲಪ್ಪ ನೀನ್, ನಾ ತೆಳ ಬರ್ತೀನಿ ನಾವು ಮತ್ತ. ಏ ಕಾಕ ಬಾರು, ಹಿಂಗ್ಯಾಕ್ ಮಾಡ್ತಿ? ಆಪೋರ ಸಿಕ್ಕೈತಿ ನೀ ಮಾಡ್ಲಿ ಅಂತಲ್ಲೋ. ಅದ ಮಕ್ಳು ಇದ್ದಾವ ನೋಡ್ ಕಾಕ, ನನಗ್ ಸಿಕ್ಕಿದ್ರಿ ಏನ್ ಹೇಳಿ ಮುದ್ಯಾವ ಅಂತ. ಇವತ್ತು ನೀ ಬಸರದಿ ಯಾರಿಗೆ?
ನಾ ಬಸ್ರದೀನಿ ಶ್ರೀಶೈಲಪ್ಪ ಮಾವಗ.
ಎಲ್ಲ ಕಲಾ ಸಾಲಿಗೆ ಕಟ್ಟಿ ಮುಗಿತಾವ ಒಂದ.
ನಿನ್ ಮೇಲೆ ಇಡ್ತೀನಿ ಅದನ್ನ.
ಬ್ಯಾಡವ್ವ, ನಮ್ ಕಾಕನ ಮ್ಯಾಗಡ ನಡೀತಿದ್ದೀನು ಇನ್ನು ಬಾಳೆ ಬದುಕು ಜೀವ. ಏ ಅಪ್ಪಿ ಉಪ್ಪಿ ಬಾಯಿಲೆ ಹಿಡಿದು ಹಿಡಿದು ಗಟ್ಟುಳ್ದ ಹಿಡ್ದಾಳ ನೀನು ನೀನು. Thank you. ಬರ್ಲಿ ಜೋರ ಚಪ್ಪಳೆ. ನಾವೇನೇ ಮಾಡಿದ್ರು ತನಕೋ
ಹಾ ಓಕೆ.
ಹೌದಿಲ್ಲ ಅಣ್ಣ, ಅನ್ಕೊಳಕ್ ಏನ್ ಯಾರಪ್ಪನ ಮನೆ ಗಂಟು ಹೋಗುತ್ತೆ?
ಹಾ ಹಾ
ಯಾರಿಗ್ ಬಸರದಿ?
ನೀ ಅನ್ಕೊಂಡಿ ಅಷ್ಟ.
ಶ್ರೀಶೈಲ್ ಕಾಕಾಗಂತ ಅಂತೀನಿ ನಾನು. ಏಯ್ I can't believe this. ಈ ಶಿಲ್ಪಿ ಬಂದಾರ ಅವರು.
ಹೆಂಗ?
ನಿನಗ ಗೊತ್ತು, ಶ್ರೀಶೈಲ ಕಾಕಾಗ ಗೊತ್ತು, ನಮಗೆ ಹೆಂಗ್ ಗೊತ್ತದ ಅಂತ ಅನ್ಕೋ.
ಹೌದು ಅಕ್ಕ, ಅನ್ ಅನ್ಕೋ ಅಕ್ಕ.
ಅನ್ಕೋ, ನೀನು ಅನ್ಕೋ. ಮಗ್ಳ ಯಾರ ಖಾಲಿ ಅದ್ರ ನೋಡ್ತೀನಿ ಅಲ್ಲಿ.
ಬ್ಯಾಡವ, ನಮ್ ತಂಗಿ ನೀನ ಕೊಟ್ಟಿಲ್ಲ.
ಅಪ್ಪ ಇವತ್ ನೀ
ನಿಮ್ ಕಾಕ ಆದ್ರೆ ಏನನ್ಲಿ ಹೇಳ, ನಿಮ್ ಕಾಕ ಆದ್ರೆ ಏನನ್ಲಿ?
ಅವೇ ಚಿಗೋ ಬಂದಾಳ, ಕಸಬರಿ ಶೂಡ್ ಹೊರಗ ನೋಡ. ಶ್ರೀಶೈಲ್ ಮಾಮ ಅಂತ ನೋ ಅನ್ನ.
ನೀ ಕೂಸನ ಶ್ರೀಶೈಲಪ್ಪ ಮಾವ ನಿನ್ ಮಗನ್ ಏನ್
ನೀ ಅನ್ನಾರ ಅನ್ನ ಅವಂಗ ಹೇಳ್ತೀನಿ. ಆತಾಳ ಕಾಕ, ಹೊಲ ಏಟೈತಿ?
ಯಾಕ?
ಹತ್ತು ಎಕರೆ ಐತೆ. ಅದಕ್ಕ ನೋಡ್ಯಾಳಪ್ಪ, ಒಂದ್ ಎಕರೆ ಎರಡ್ ಎಕರೆ ನಿನಗೆ ಎಲ್ಲಿ ಸಾಲ ಬೋದು? ಕಬ್ಬು ಐತೆ ಏನು ಬೇರೆ ಏನಾರ ಐತೆ?
ತಡ್ ತಡ್
ಏ ನಮ್ಮ ಕಾಕನ ಕಬ್ಬಿನ ಹೊಲ ಅಂತಾಳ,
ಅಲ್ಲ
ಮನಗಂಡ ಹೊಲ ಅವಂದ.
ಹೌದ್, ನಿಮ್ಮ ಹೆಸರು ನಿಮ್ಮ ಹೆಸರಲ್ಲಿ ಏನೈತಿ?
ನನ್ನ ಹೆಸರಲ್ಲಿ ಏನೂ ಇಲ್ಲ.
ಅದು ಬೈಕ್ ಕೊಡ್ಸೀನಿ, ಅದು ನಾನ ತುಂಬ್ತೀನಿ ಕಂತ. ಎದ್ರದ್ ಹೇಳ?
ಯಾವ ಗೊತ್ತು?
ಗುಂಪು ಎತ್ ಕೊಟ್ಟಿನ.
ಗುಂಪ ಅಂದೆ ಅಂದ್ರೆ ನಿನ್ನ ಬಾಂಕ ಅನಸ್ತಾರ ನೋಡಿ ಈಗ. ನಿಮ್ಮವ್ರು ನಿಮಗ ಪಾಪ ಉದ್ಧಾರ ಅಲ್ಲಿ ಅಂದ್ ಕೊಟ್ರು ಹೊಳ್ಳಿ ನಮಗ ಕುತಿ ಹಗ್ಗ ಹಾಕ್ತಿರಿ.
ಏನಂತ ನಾವು ಕಡೆ ಕರೆಕ್ಟಾಗಿ ನಿಯತ್ತಾಗಿ ಓಟ್ ಹಾಕಿವಿ, ಅದಕ್ಕೆ ಸರ್ಕಾರ ನಮ್ಗೆ ಎರಡ್ ಸಾವಿರ ರೂಪಾಯಿ ಕೊಡ್ತ.
ಏಯ್ ಆದ್ರ ಅಣ್ಣ ಬಾಳ ಅನ್ಯಾಯನ ಅಲ್ರಿ.
ನೀವು ಒಂದು ಕ್ವಾರ್ಟ್ರಿಗೆ ಬದ್ಲಿ ಮಾಡಿರಿ ಹೆಂಗ?
ಒಂದೊಂದು ಡೆಲಿವರಿ ಆದ ಹೆಣ್ಮಗಳು ಪ್ರೆಗ್ನೆಂಟ್ ಆದ್ರೆ ಏಳು ಏಳು ಸಾವಿರ ರೂಪಾಯಿ ಕೊಡ್ತಾರ, ಮತ್ತ ಮಾಡಿದವ್ರಿಗೆ ಕೊಟ್ಟಾರ?
ಹೌದು.
ಬಾಳ ಅನ್ಯಾಯ ಇದೆ. ಕರ್ಕೊಂಬಾ ಆಕಿನ, ಕರ್ಕೊಂಬಾ ಆಕಿನ. ಏ ಬಿಳೇದೇವ ಬಾಯಿಲಿ ಅವಿ ಬಾ.
ಅವಿ ಬಾ, ನೀನ ನೀ ನಮ್ಮ ತಂಗಿಗೇನು ಅನ್ನೋಂಗಿಲ್ಲ.
ಏನೋ ಅನ್ನಲ್ಲ, ನಮ್ ಕಾಕಾಗ ಬಿಟ್ಟು ಬಿಟ್ಟು.
ಬಾವಿ ಬಾವಿ ನೋಡ, ನಾವು ನಾಲ್ಕು ಮಂದಿ ಒಟ್ಟ ಕಸ ಕಸ ನಾಲ್ಕು ಫೋರ್.
ಹ್ಮ್ ನೀವು ಕಾಸು ಹಾಕ್ತಂಗ್ಯಾರ ನೀವು?
ಅಲ್ಲಿ ಸಣ್ಣದದು ಪಾಪ, ಸಣ್ಣದು ಕರಿಬೇಡದು.
ಆ ಬ್ಯಾಡ ಬಿಡು.
ಹ್ಮ್
ಈಗ ನೀವು ದೊಡ್ಡದನ?
ನೋಡ, ನಾನು ದೊಡ್ಡಕಿ ನನ್ನಿಂದ ಇದು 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 ಸೇಮ್ ನಮ್ಮ ಮೌನಂಗ ಐತಿ ನೋಡದ.
ಅಯ್ಯ ಮೌನ ಹಂಗಿಲ್ಲದ, ಶ್ರೀಶೈಲಪ್ಪ ಕಾಕನ ಗತಿ ಐತದ.
ಏಯ್! ಸರಿ.
ಹಾ.
ಹ್ಮ್.
ಈಗ ನೀನ ನೀನ ನಿಮ್ಮ ತಂಗ್ಯಾರ ನೀವ್ರ ಅಂದ್ರ ಕಾಕಾಗ ಇವ್ರಿಬ್ರು ಪ್ರಿಯನ.
ನಮ್ ಹ್ಮ್.
ಏನ್ ಆಪರು ಕಾಕಾ ನಿಂದ ಬೇರಾ ಪಾಜ ನಿನಗ ಹೊಲದ ನೀವು ಅತ್ತ ಒಗ ಮಾಡ್ತಿ ಕಾಕ, ಇಂಥ ತ್ಯಾಗ ನಾ ಎಲ್ಲಿ ನೋಡಿಲ್ಲ. ಹತ್ತತ್ತು ಮಂದಿಗೆ ಬಿಟ್ಟಿ ಇವನ್ನ.
ಏಯ್.
ಬರ್ಲಿ ಜೋರ ಚಪ್ಪಾಳೆ. ಇವತ್ಲಿಂದ ನೀ
ಹಾ, ಹೇಳ.
ಕೈ ಏನ ಸಿಕ್ಕೊಂಡೈತಿ, ಯಾರದದ?
ನೋಡ.
ಏನ್ ತಿಳಿದಿಲ್ಲಪ್ಪ, ಲೆಕ್ಕ ಚಾಡಸ್ ನೀ ಕನ್ನಡನ ಬರ್ಲ ಅದಕ್ಕ. ಅವಿ ಯಾವ್ರ?
ಮಹಾರಾಷ್ಟ್ರ.
ಇಲ್ಲಿ ಎದಕ್ ಬಂದಿ?
ಡಾನ್ಸ್.
ಕನ್ನಡ ಬರುತ್ತಿಲ್ಲ? ಮೈಕ್ ಏಯ್ ತಡಿ, ಏಕೆ ಕನ್ನಡ ಬರುತ್ತಿಲ್ಲ? ಕನ್ನಡ ಬರುತ್ತಿಲ್ಲ?
ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಅಲ್ಲ, ಪೂರ. ಇನ್ನೊಂದ್ ಬಂದ ಬರ್ಲಿಲ್ಲ ಅಂದ್ರೆ ನಿನ್ನ ತವಡ ತಗೋತೀನಿ. ನಿಮ್ಮವನ ಊರ್ ಮಹಾರಾಷ್ಟ್ರ, ದುಡಿದು ತಿನ್ನೋದು ಕುಡಿದು ಎಲ್ಲ ಮಾಡೋದು ನಮ್ಮ ಕರ್ನಾಟಕದಾಗಿದ್ದ ಕನ್ನಡ ಬರಲ್ಲ ನಿನಗ?
ಬರ್ತಾ ಇದೆ.
ಆ?
ಬರ್ತಾ ಬರ್ತಾ ಸ್ವಲ್ಪ ಸ್ವಲ್ಪ.
ಆ, ಶಿಲ್ಪಿ ಶಿಲ್ಪಿ
Hello, Mailari.
ನಾವ್ನಂತೆ ನೀನ್ ಹೆರದವಳ ಕರೆಸ್ದಾಗ ನಾ ಯಾರಿಗೂ ಗೊತ್ತಿದ್ದಿಲ್ರಿ. ಬಟ್ ಇವತ್ತ ಬೀರ್ಲಿಂಗೇಶ್ವರ ಆಶೀರ್ವಾದ, ನಿಮ್ಮೆಲ್ಲರ ಗುರು ಹಿರಿಯರ ಆಶೀರ್ವಾದ, ಇವತ್ತು ಇಷ್ಟು ಜನನ ಪ್ರೀತಿ ಗಳಿಸಿನ ಅಂದ್ರ ಬಹಳ ಹೆಮ್ಮೆ ಪಡ್ತೀನಿ ನಾ. ನೀವು ಇನ್ನೊಂದು ಜನ್ಮದೊಳಗೂ ಕೂಡ ಕಲಾವಿದನಾಗೆ ಹುಟ್ಟಿ ಬರ್ತೀನಿ ಅಂತ ಹೇಳ್ತಾ thank you ಅಮ್ಮ, thank you mummy. ಜೀವನದಾಗ ಹಂಗ ಬಿದ್ದಿತ್ತು ಮಮ್ಮಿ ನನಗೂ. ಮಮ್ಮಿ ಹೆಂಗ್ ಮಾಡಿದ್ರಿ?
ಇತ ಸರಿ, ಇತ ಸರಿ.
ಕುಂತ ಕುಡಿತನ.